ನಿಮ್ಮ ಮಕ್ಕಳು ಇವ್ರ ಥರನೇ ಏರ್ ಹಾಸ್ಟೆಸ್ ಆಗಿ ಕೆಲಸ ಮಾಡಬೇಕು ಅಂತ ಕನ್ಸ್ಕೊಂಡಿದ್ದೀರಾ? ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾ ಫ್ರೀಯಾಗಿ ಫ್ಲೈಟಲ್ಲಿ ದೇಶ ವಿದೇಶ ಸುತ್ತಾಡಬೇಕು ಅಂತ ಆಸೆ ಪಟ್ಟಿದ್ದೀರಾ? ಸ್ಕೈ ಕ್ರೂಗೆ ನಿಮ್ಮ ಮಕ್ಕಳನ್ನ ಕರ್ಕೊಂಬನ್ನಿ, ನಿಮ್ಮ ಕನಸು ನನಸಾಯಿತು ಅಂತ ತಿಳ್ಕೊಳ್ಳಿ. ಸೆಕೆಂಡ್ PUC ಓದಿದ್ದೀರಾ, 40,000ರಿಂದ 60,000 ದುಡಿಬೇಕು ಅಂತ ಆಸೆ ಇದೆಯಾ? ನಮ್ಮ ಸ್ಕೈ ಕ್ರೂಗೆ ಬನ್ನಿ, ನಿಮ್ಮ ಕನಸನ್ನ ನನಸು ಮಾಡ್ಕೊಳ್ಳಿ. ಸೊ ಏರ್ ಹಾಸ್ಟೆಸ್ ಟ್ರೈನಿಂಗಿಗೆ ನಾವು ಒಂದು ಮಾಕ್ ಏರ್ಕ್ರಾಫ್ಟ್ ರೂಮ್ನು ರೆಡಿ ಮಾಡಿದ್ದೀವಿ, ಬನ್ನಿ ತೋರಿಸ್ತೇನೆ. ಸೊ ಬೇಸಿಕ್ಕಾಗಿ ಇದು ನಮ್ಮ ಮಾಕ್ ಏರ್ಕ್ರಾಫ್ಟ್ ರೂಮ್. ಇವಾಗ ಏರೋಪ್ಲೇನಲ್ಲಿ ಯಾವ ಥರ ಇಂಟೀರಿಯರ್ಸ್ ಇರುತ್ತೆ ಅಂತ ಇದರಲ್ಲಿ ಕಂಪ್ಲೀಟಾಗಿ ಇದೆ. So over head cabin, seat ಮತ್ತು ಸೀಟ್ ಬೆಲ್ಟ್ಸ್ ಇದನ್ನೆಲ್ಲ ಯಾವ ರೀತಿ ಮಾಡಬೇಕು, ಮತ್ತು ಇನ್ ಫ್ಲೈಟ್ ಅನೌನ್ಸ್ಮೆಂಟ್ ಇರುತ್ತೆ, ಪೋಸ್ಟ್ ಫ್ಲೈಟ್ ಅನೌನ್ಸ್ಮೆಂಟ್ಗಳಿರುತ್ತೆ, ಅದನ್ನೆಲ್ಲನೂ ಇಲ್ಲಿ ಮಾಡಿಸ್ತೀವಿ.
ಹಾಯ್, ನನ್ನ ಹೆಸರು ಅನುಷಾ. ನಾನು ಸೆಕೆಂಡ್ PUC pass ಆದಮೇಲೆ ಏನು ಮಾಡಬೇಕು ಅಂತ ಐಡಿಯಾ ಇದ್ದಿಲ್ಲ. ಸೊ ನಾನು ರ್ಯಾಂಡಮ್ ಆಗಿ ಗೂಗಲಲ್ಲಿ ಸರ್ಚ್ ಮಾಡುವಾಗ ಸ್ಕೈಕ್ರೂ ಅಕಾಡೆಮಿ ನನಗೆ ಸಿಕ್ತು. ನಾನು ಇಲ್ಲಿ ಬಂದು ಜಾಯ್ನ್ ಆದಮೇಲೆ ಇವ್ರ ಟ್ರೈನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಇವರು ಇಲ್ಲಿ ಪರ್ಸ್ನಲ್ ಹೈಜೀನ್ ಆ್ಯಂಡ್ ಗ್ರೂಮಿಂಗ್ ಮತ್ತು ಕಮ್ಯುನಿಕೇಷನ್ ಸ್ಕಿಲ್ಸ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ಇಲ್ಲಿ ಟ್ರೈನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ನನಗೆ 100% ಪ್ಲೇಸ್ಮೆಂಟ್ ಸಿಗುತ್ತೆ ಅಂತ ಕಾನ್ಫಿಡೆಂಟ್ ಇದೆ. ಸೊ ನೀವು ನಂತರ ಏರ್ ಹೋಸ್ಟೆಸ್ ಆಗಬೇಕಂತಿದ್ದೀರಾ? ಸ್ಕೈಕ್ರೂಗೆ ಬಂದು ಜಾಯ್ನ್ ಆಗಿ.
ಸೊ ಬೇಸಿಕ್ಕಾಗಿ ನಮ್ಮ ಇನ್ಸ್ಟಿಟ್ಯೂಷನ್ ಜಾಯ್ನ್ ಆಗಬೇಕು ಅಂತಂದರೆ 10th, ITI ಅಥವಾ PUC ಮಾಡ್ತಿದ್ರೂ ನಡೆಯುತ್ತೆ. ಅದಕ್ಕಿಂತ ಹೈಯರ್ ಎಜುಕೇಷನ್ ಇವಾಗ ಗ್ರ್ಯಾಜುಯೇಟ್ ಮಾಡಿರೋರು ಕೂಡ ಜಾಯ್ನ್ ಆಗ್ಬೋದು ನಮ್ಮ ಇನ್ಸ್ಟಿಟ್ಯೂಷನ್ಗೆ. ನಮಸ್ತೆ, ನನ್ನ ಹೆಸರು ಗೌರಿ ಅಂತ. ನಾನು ಸ್ಕೈ ಕ್ರೂ ಅಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಸ್ಕೈ ಕ್ರೂ 2016ರಿಂದ ಅಂದರೆ 2024 ತನಕ 8 ವರ್ಷದಲ್ಲಿ ನಾವು ಟ್ರೈನಿಂಗ್ ಪ್ಲಸ್ ಪ್ಲೇಸ್ಮೆಂಟ್ ಎರಡನ್ನೂ ಮಾಡಿಸ್ತಾ ಇದ್ದೀವಿ. ಸೊ ಇವತ್ತು ನಾವಿಲ್ಲಿ ಮಾಡ್ತಿರೋ ಟ್ರೈನಿಂಗ್ ಬಗ್ಗೆ ಮಾತಾಡೋಣ. ಸೊ ಬೇಸಿಕ್ಕಾಗಿ ಇವಾಗ ಎಷ್ಟೊಂದು ಕನ್ಸರ್ನ್ ಇರುತ್ತೆ ನಿಮಗೆ, ನಾನು ಕನ್ನಡ ಮೀಡಿಯಮಲ್ಲಿ ಓದಿದ್ದೀನಿ, ವಿಲೇಜ್ ಸೈಡು ಹೇಗೆ ಇದನ್ನು ಕರಿಯರ್ ಸ್ಟಾರ್ಟ್ ಮಾಡೋದು, ಅಥವಾ ಸಿಟಿಯಲ್ಲಿ ಆಗಿದ್ರೂ 12th ಮುಗಿಸಿ ಹೇಗೆ ಕರಿಯರ್ನ ಸ್ಟಾರ್ಟ್ ಮಾಡೋದು ಅಂತ ಹೇಳಿ. ಸೊ ಇನಿಷಿಯಲಾಗಿ ನಾವಿಲ್ಲಿ ಸ್ಕೈ ಕ್ರೂಲಿ ಸ್ಟಾರ್ಟ್ ಮಾಡೋದೇ ಬೇಸಿಕ್ ನಿಮ್ಮ ಇಂಗ್ಲೀಷ್ ಕಮ್ಯುನಿಕೇಷನಿಂದ. ಅದಾದ ನಂತರ ನೆಕ್ಸ್ಟ್ ಟಾಪಿಕ್ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಇರುತ್ತೆ. ನೆಕ್ಸ್ಟ್ ಟಾಪಿಕ್ ಬಂದುಬಿಟ್ಟು ಗ್ರೂಮಿಂಗ್ ಕ್ಲಾಸಸ್ ಇರುತ್ತೆ. So slowly one by one ಈ ಥರ ನಿಮಗೆ ನಾವು ಕಮ್ಯುನಿಕೇಷನ್ ಡೆವಲಪ್ ಮಾಡಿ, ಪರ್ಸ್ನಾಲಿಟಿ ಡೆವಲಪ್ ಮಾಡಿ, ಅದಾದ ನಂತರ ನಿಮಗೆ ಏವಿಯೇಷನ್ ಕ್ಲಾಸಸ್ನ ಸ್ಟಾರ್ಟ್ ಮಾಡುವಂಥದ್ದು. ಸೊ ನೀವು ಏರ್ಪೋರ್ಟ್ ಸ್ಕೋಪ್ ಬಗ್ಗೆ ನೋಡೋದಾದರೆ ಇಂಡಿಯಾದಲ್ಲಿ ಆಲ್ರೆಡಿ 138 ಆಪ್ರೇಷನಲ್ ಏರ್ಪೋರ್ಟ್ಸ್ ಇದೆ. ಮತ್ತು ಪ್ರಧಾನಮಂತ್ರಿ ಯೋಜನೆ ಉಡಾನ್ ಅನ್ನೋ ಒಂದು ಪ್ರೋಗ್ರಾಮಿಂದ 200 ಹೊಸ ಏರ್ಪೋರ್ಟ್ ಅಂಡರ್ ಕನ್ಸ್ಟ್ರಕ್ಷನ್ ಇದೆ. ಸೊ ಬರೋ ವರ್ಷಗಳಲ್ಲಿ ಎವ್ರಿ ಡಿಸ್ಟಿಕಲ್ಲೂ ಒಂದು ಏರ್ಪೋರ್ಟ್ ಅಂತ ಇರುತ್ತೆ. ಸೊ ಒಂದೊಂದು ಏರ್ಪೋರ್ಟಲ್ಲೂ 14,000ಕ್ಕಿಂತ ಹೆಚ್ಚು ಎಂಪ್ಲಾಯೀಸ್ಗಳು ಬೇಕಾಗಿರ್ತಾರೆ. ಸೊ ಈ ಥರ ಟೈಮಲ್ಲಿ ನಿಮಗೆ ಇದಕ್ಕೆ ಸ್ಪೆಸಿಫಿಕ್ ಆಗಿ ಟ್ರೈನಿಂಗ್ ಅಂತ ಇರುತ್ತೆ. 6 ಮಂತ್ಸ್ ಟ್ರೈನಿಂಗ್ ಅಂತ ನಡೆಸಿ ಅದಾದಮೇಲೆ ಪ್ಲೇಸ್ಮೆಂಟ್ ಕೊಡಿಸ್ತೀವಿ. ಇವಾಗ ಟೂರಿಸ್ಟ್ಗಳು ನಮ್ಮ ಇಂಡಿಯಾದಿಂದ ಹೊರಗಡೆ ದೇಶನ ನೋಡೋಕ್ಕೆ ಹೋಗ್ತಾರೆ ಅಥವಾ ಹೊರಗಡೆಯಿಂದ ನಮ್ಮ ದೇಶಕ್ಕೆ ಟೂರಿಸಮ್ ಮಾಡೋಕ್ಕೆ ಬಂದಾಗ ಮೇಜರಾಗಿ ಅವ್ರಿಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಿರುತ್ತೆ, ಅಂದರೆ ನಮ್ಮ ಭಾಷೆ ಅವ್ರಿಗೆ ಬರೋದಿಲ್ಲ. ಅಂಥ ಟೈಮಲ್ಲಿ ಟ್ರಾವೆಲ್ ಆ್ಯಂಡ್ ಟೂರಿಸಮ್ ಮ್ಯಾನೇಜ್ಮೆಂಟ್ ಅವರು ಮೀಡಿಯೇಟರ್ ಆಗಿ ಕೆಲಸ ಮಾಡಿ ಅವ್ರಿಗೆ ಕಂಪ್ಲೀಟ್ ಪ್ಯಾಕೇಜ್ ಅಂತಂದರೆ hotel booking, flight bookings, sightseeing, guide arrange ಮಾಡಿಕೊಡೋವಂಥದ್ದು, ಮತ್ತು ಮನಿ ಎಕ್ಸ್ಚೇಂಜ್, ವೀಸಾ ಪ್ರಾಸೆಸಿಂಗ್, ಈ ಥರ ಹಲವಾರು ಪ್ರಾಸೆಸ್ಗಳನ್ನ ಮಾಡೋದಕ್ಕೆ ನಾವು ಟ್ರೈನ್ ಮಾಡ್ತಾ ಇದ್ದೀವಿ. ಜೊತೆಲಿ ಅಮೇಡಸ್ ಅನ್ನೋ ಒಂದು ಸಾಫ್ಟ್ವೇರ್ನು ಹೇಳ್ಕೊಡ್ತಾ ಇದ್ದೀವಿ. ಸೊ ಈ ಅಮೇಡಸ್ ಅನ್ನೋ ಸಾಫ್ಟ್ವೇರ್ ನಿಮಗೆ ಸೆಂಟ್ರಲ್ ಗೌರ್ಮೆಂಟ್ ಸರ್ಟಿಫೈ ಆಗಿರೋದ್ರಿಂದ ಇನ್ ಫ್ಯೂಚರ್ ನಿಮ್ಮ ಬಿಸ್ನೆಸ್ನು ಕೂಡ ನೀವು ಎಸ್ಟಾಬ್ಲಿಷ್ ಮಾಡ್ಬೋದು. ಸೊ ಮತ್ತೊಂದು ನೀವು ಕೇಳ್ಬೋದು, ಬೇರೆ ಕಡೆ ಅಕಾಡೆಮೀಸ್ಗಳೆಲ್ಲ ಇದೆ, ಯಾಕೆ ನಿಮ್ಮ ಅಕಾಡೆಮಿ ಸ್ಕೈಕ್ರೋಲ್ಲೇ ಜಾಯ್ನ್ ಆಗಬೇಕು ಅಂತ ಹೇಳಿ. ಸೊ ಬೇಸಿಕಲಿ ನಿಮಗೆ ಹೊರಗಡೆ 1,50,000ದಿಂದ ಹಿಡಿದು 2,50,000 ತನಕನೂ ಫೀಸ್ ಇರುತ್ತೆ. ಸೊ ಅಂಥ ಟೈಮಲ್ಲಿ middle class family obviously afford ಮಾಡೋಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡಬೇಕು. ಸೊ ನಮ್ಮಲ್ಲಿ ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ಸ್ಗಿಂತ 40% ಆಫರಲ್ಲಿ ಇದನ್ನು ಕೊಡ್ತಾ ಇದ್ದೀವಿ ನಿಮಗೆ ಕೋರ್ಸ್ನ. ಅಂದರೆ ನೀವು ಈ ಕೋರ್ಸ್ ಮಾಡಾದ ನಂತರ 45,000 to 60,000 earn ಮಾಡೋ ಥರ ನಾವೇ ನಿಮಗೆ ಪ್ಲೇಸ್ಮೆಂಟ್ಸ್ ಎಲ್ಲನೂ ಮಾಡಿಸಿ ಕೊಡ್ತೀವಿ. ಮತ್ತು ನಮ್ಮ ಕ್ಲಾಸಸ್ ನಿಮ್ಮ PUC ಅಥವಾ ಡಿಗ್ರಿ ಥರ ಯಾವುದೇ ರೀತಿ ಬೋರಿಂಗ್ ಆಗಿ ಇರೋದಿಲ್ಲ. ಮ್ಯಾಕ್ಸಿಮಮ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಇರುತ್ತೆ. ಮತ್ತು ನಾವು ಇಲ್ಲಿ ಮಾಕ್ ಏರ್ಕ್ರಾಫ್ಟ್ ರೂಮ್ ಅಂತ ನಮ್ಮದೊಂದಿದೆ. ಸೊ ಅಲ್ಲಿ ಬೇಸಿಕ್ಕಾಗಿ ನಾವು ಏರ್ ಹಾಸ್ಟೆಸ್ಗಳೇನು ಕೆಲಸ ಮಾಡ್ತಾರೆ ಮತ್ತು ಪ್ರೊಜೆಕ್ಟ್ ಮಾಡ್ತೀವಿ ನಾವು, ಲೈಕ್ ರಿಯಲ್ ಲೈಫಲ್ಲಿ ಆಗಿರೋ ಇನ್ಸಿಡೆನ್ಸು ಪ್ಲಸ್ ಏನಾದರೂ ಕಸ್ಟಮರ್ಸ್ಗಳೇನಾದರೂ ಕೇಳಿದಾಗ ಅದಕ್ಕೆ ಯಾವ ರೀತಿ ನೀವು ರೆಸ್ಪಾನ್ಸ್ ಮಾಡಬೇಕು ಅಂದರೆ ರೋಲ್ ಪ್ಲೇಸ್ಗಳೆಲ್ಲನೂ ಇರುತ್ತೆ ನಮ್ಮ ಕ್ಲಾಸಸ್ಸಲ್ಲಿ. ಸೊ ಬೇಸಿಕ್ಕಾಗಿ ನಮ್ಮ ಇನ್ಸ್ಟಿಟ್ಯೂಷನ್ ಜಾಯ್ನ್ ಆಗಬೇಕು ಅಂತಂದರೆ 10th, ITI ಅಥವಾ PUC ಮಾಡ್ತಿದ್ರು ನಡೆಯುತ್ತೆ. ಅದಕ್ಕಿಂತ ಹೈಯರ್ ಎಜುಕೇಷನ್ ಇವಾಗ ಗ್ರ್ಯಾಜುಯೇಟ್ ಮಾಡಿರೋರು ಕೂಡ ಜಾಯ್ನ್ ಆಗ್ಬೋದು ನಮ್ಮ ಇನ್ಸ್ಟಿಟ್ಯೂಷನ್ಗೆ. She is our trainer Susan. She trains the students on aviation, travel and hospitality. Susan, would you like to talk something?
Hi, so as you have already been informed by my colleague about our academy, what I am teaching is about aviation, hospitality, about these two industries which is booming right now. Aviation is one such industry that you are going to grow like anything. Right now, I am teaching aviation. You have n number of opportunities coming up for both these industries. If you want to grow after +2 or before that also, you are please most welcome to come into our academy and go through our classes, attend the classes and enjoy your future curriculum before that.
So ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದಾದರೆ ನೀವು ಸ್ಕ್ರೀನ್ ಮೇಲಿರೋ ನಂಬರ್ಗೆ ಡೈಲ್ ಮಾಡ್ಬೋದು, ಅಥವಾ ನೇರವಾಗಿ ನಮ್ಮ ಇನ್ಸ್ಟಿಟ್ಯೂಷನ್ಗೆ ಬರ್ತೀರಾ ಅಂತಂದರೆ ನಮ್ಮ ಇನ್ಸ್ಟಿಟ್ಯೂಷನ್ CMR road Kalyan ನಗರಲ್ಲಿ locate ಆಗಿದೆ. ಡೈರೆಕ್ಟಾಗಿ ಬಂದು ನೀವು ಕೌನ್ಸಿಲಿಂಗ್ನ ತಗೋಬೋದು.